ನಮಸ್ಕಾರ ಸ್ನೇಹಿತರೆ, Nisarga dairy farm YouTube channel ಸ್ವಾಗತ. ಬಹಳ ಜನರಿಗೆ ಇವತ್ತು ಹಸುಗಳು ಕೊಡ್ತೀನಿ ಅಂತ ಹೇಳಿದ್ದು, ಹಸುಗಳು ಪಡ್ಕೊಂಡಿರೋದು. ಈಗಿನ ಟಾಪಿಕ್ ಬಗ್ಗೆ ಮಾತಾಡೋಣ. ಹೈನುಗಾರಿಕೆ ಸುಲಭ ಕಷ್ಟ? ಭಾಳ ಜನ ಪ್ರಶ್ನೆ ಕೇಳಿದ್ರು, ಭಾಳ ಜನ ಪ್ರಶ್ನೆ ಕೇಳಿದ್ರು, ಸುಲಭನೋ ಕಷ್ಟನೋ, ಮಾಡ್ಬೋದಾ, ಹೆಂಗೆ ಅಂತೇಳಿ ಭಾಳ ಜನ ಪ್ರಶ್ನೆ ಕೇಳಿದರು. ಸೊ ಮೊದಲು ಮಾಡ್ತಾ ಇರೋ ಹೈನುಗಾರಿಕೆ, ಈಗ ಮಾಡುವ ಮಾಡ್ತಿರೋ ಹೈನುಗಾರಿಕೆ ವ್ಯತ್ಯಾಸ ಏನು, ಎರಡು ಬಗ್ಗೆನೂ ಒಂದು ಹತ್ತು ನಿಮಿಷ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಇದಕ್ಕೆ ನೀವು ಕಾಮೆಂಟ್ ಮುಖದ ಮುಖಾಂತರ ಸರಿ ತಪ್ಪನ್ನು ನೀವು ಹೇಳಬೇಕಾಗತ್ತೆ. ಸೊ ಇವತ್ತು ಒಂದು ಹೈನುಗಾರಿಕೆ ಶುರು ಮಾಡ್ತೀನಿ ಅಂತ ಹೋಗಿದ್ದು ಒಂದು ರೈತ, ಭಾಳಷ್ಟು ಜನ ಸಮಸ್ಯೆ ಏನಪ್ಪ ಅಂತ ಹೇಳಿದ್ರೆ ಆಗೋದು, ಹಸು ಸೆಮೆನ್ ನಿಲ್ತಿಲ್ಲ. ಯಾವುದು ರಂಜನ್ ಅವರೇ, ಹಸು ಸೆಮೆನ್ ನಿಲ್ತಾ ಇಲ್ಲ, ಅದಕ್ಕೆ ನಾನು ಹೇಳ್ತೀನಿ ನಿಲ್ಲತ್ತೆ. ಸಮಸ್ಯೆ ಬರೋದು ಇನಿಷಿಯಲ್ ಆಗಿ ಯಾವ ರೀತಿ ಸಮಸ್ಯೆ ಬರ್ಬೋದು, ಮತ್ತು ಹೈನುಗಾರಿಕೆಯಲ್ಲಿ ಇವತ್ತು ಫಾರ್ಮಿಂಗ್, ಡೈರಿ ಫಾರ್ಮಿಂಗ್ ಏನಂತೀವಿ, ಅಲ್ಲಿ ಸ್ಪಷ್ಟವಾಗಿ ನಾನು ಸಕ್ಸಸ್ಫುಲ್ ಆಗ್ಬೇಕಂದ್ರೆ, ವಾಯ್ಸ್ ಸ್ವಲ್ಪ ಸರಿ ಇಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಸಕ್ಸಸ್ಫುಲ್ಲಾಗಿ ಫಾರ್ಮಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಕೆಲವೊಂದು ಕೆಲವೊಂದು ವಿಷಯದ ಕಡೆ ಗಮನ ಕೊಡಿ ಸ್ನೇಹಿತರೆ. ಹಂಡ್ರೆಡ್ ಪರ್ಸೆಂಟು ನೀವು ಸಕ್ಸಸ್ ಆಗೋದ್ರಲ್ಲಿ ಎರಡು ಮಾತಿಲ್ಲ. ತೊಗೊಳ್ಳಿ ಮೇಡಮ್, ನಾಲ್ಕು ಮಂಗಳಿಂದ ಫೋನ್ ಬಂತು. ಎರಡು ನಿಲ್ತಾ ಇಲ್ಲ ಸರ್, ಕರುಗಳು ಈ ಟೂ ಎ ಸೆವೆನ್ ನಿಲ್ತಾ ಇಲ್ಲ. ಹ್ಞೂ ವಿಷಯ ಬಂದಾಗ ನಮ್ಮಲ್ಲಿ ಹೈನುಗಾರಿಕೆ ಶುರು ಮಾಡಿದ ರೈತರು ಫಸ್ಟು ಹೇಳುವುದೇನಪ್ಪ ಅಂತ ಹೇಳಿದ್ರೆ, ಹಸುಗಳ ಆಯ್ಕೆಯಲ್ಲಿ ಹಸುಗಳ ಆಯ್ಕೆ ಮತ್ತು ಅದರಲ್ಲಿ ತಿಳ್ಕೊಳ್ಳುವಂಥ ಕೆಲವೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಾವು ಹಸುಗಳ ಆಯ್ಕೆ ಮಾಡಿದ್ದು ನಮ್ಮ ಡೈರಿ ಫಾರ್ಮಿಂಗಲ್ಲಿ ಯಾವ ರೀತಿ ಹಸುಗಳ ಆಯ್ಕೆ ಮಾಡೋದು ಇದು ಭಾಳ ಮುಖ್ಯ. ನಾನು ಇವತ್ತು ನಾನು ಯಾವುದೋ ಒಂದು ಹ ಮಾರ್ಕೆಟಿಗೆ ಹೋಗ್ತೀನಿ, ಯಾವುದೋ ಒಂದು ಹಸು ತೊಗೊಳ್ತೀನಿ. ಆ ಹಸು ಬಗ್ಗೆ ಗೊತ್ತಿರಲ್ಲ, ಬ್ಲಡ್ ಲೈನ್ ಗೊತ್ತಿರಲ್ಲ, ತಾಯಿ ಗೊತ್ತಿರಲ್ಲ, ತಂದೆ ಗೊತ್ತಿರಲ್ಲ, ಸೆಮೆನ್ ಗೊತ್ತಿರಲ್ಲ. ಸೊ ಆ ಥರ ಕರುಗಳು ಹಸುಗಳನ್ನು ತೊಗೊಂಡೋಗಿ ನಾವು ಫಾರ್ಮಿಂಗಲ್ಲಿ ಕಟ್ತೀವಿ. ಫಸ್ಟ್ ಟೈಮು ಮೂರು ತಿಂಗಳು ಸರಿಯಾಗಿ ಹಾಲು ತೊಗೊಳ್ತೀವಿ, ತುಂಬ ಚೆನ್ನಾಗಿ ಬಂತು ಸರ್ ಅಂತೀವಿ. ಮತ್ತು ಮೂರು ಮೂರು ತಿಂಗಳಾದ ನಂತರ ಹಾಲು ಫಿಫ್ಟಿ ಪರ್ಸೆಂಟ್ ಡೌನ್ ಆಗುತ್ತೆ. ಫಿಫ್ಟಿ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಇದೆಲ್ಲರಿಗೂ ಸಮಸ್ಯೆ ಆಗ್ತದೆ, ಫಿಫ್ಟಿ ಪರ್ಸೆಂಟ್ ಡೌನ್ ಆಗುತ್ತೆ. ಸೊ ಆವಾಗ ಏನಾಗುತ್ತೆ ಅಂದರೆ, ಮೂರು ಹಸು ತೊಗೊಂಡಿದ್ವಿ ಅಂತ ಖುಷಿಯಿಂದ ಮತ್ತೊಂದು ಮೂರು ತೊಗೊಂಡ್ಬಂದ್ಬಿಡ್ತಾರೆ. ಈ ಮೂರು ತಿಂಗಳು ಈ ಹಾಲು ಕಡಿಮೆ ಮಾಡಿರುತ್ತೆ, ಆದರೆ ಈ ಹಸುಗಳು ಈ ರಿಕವರ್ ಮಾಡುತ್ತೆ. ರಿಕವರ್ ಮಾಡಿದ್ದೇನಾಗುತ್ತೆ ಅಂದರೆ, ಇದು ಕಡಿಮೆ ಮಾಡಿತ್ತಲ್ಲ, ಇದಕ್ಕೂ ಅಷ್ಟೇ ಫೀಡ್ ಆಗಬೇಕು, ಇದಕ್ಕೆ ಫಿಶ್ ಫೀಡ್ ಆಗಬೇಕು. ಸೊ ಹಾಗಾಗಿ ಹೈನುಗಾರಿಕೆ ಹಂಡ್ರೆಡ್ ಪರ್ಸೆಂಟ್ ನಷ್ಟ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವು ಬಹಳಷ್ಟು ಸಲ ಹೇಳ್ತೀವಿ ಬ್ರೀಡ್ ಹಸುಗಳನ್ನು ಸಾಕಿ ಅಂತ. ಸ್ನೇಹಿತರೆ, ಇವತ್ತು ನೂರ ಹತ್ತು ನೂರ ಹತ್ತು ನೂರ ಹನ್ನೊಂದು ಡೈರಿ ಫಾರ್ಮ್ ಮಾಡಿಕೊಟ್ಟಿರೋದು ಹಾಸನ ಸೇರಿ. ಸೊ ಯಾಕಪ್ಪ ಅವರು ಸಕ್ಸಸ್ಫುಲ್ ಆಗಿದ್ದಾರೆ ಅಂದರೆ, ಅವರ ಆಯ್ಕೆ, ಅವರ ಒಂದು ಹಸುಗಳನ್ನು ನೋಡುವಂಥ ಕಾಳಜಿ ಮತ್ತು ಹಸುಗಳಲ್ಲಿ ಬರುವಂಥ ಸಮಸ್ಯೆಗಳನ್ನು ಅರ್ತಿ ಮಾಡ್ತಾ ಇರುವಂಥದ್ರಿಂದ ಇಲ್ಲಿ ಸಮಸ್ಯೆಗಳು ಬರಲ್ಲ. ಸೊ ಸಮಸ್ಯೆಗಳು ಫಸ್ಟ್ ಆಫ್ ಆಲ್ ಇನಿಷಿಯಲಾಗಿ ಹೇಳ್ತೀನಿ, ಒಂದು ಆಯ್ಕೆಯಲ್ಲಿ ತಪ್ಪಾಯಿತು. ಎರಡನೇದಾಗಿ ನಾವು ಹಸುಗಳನ್ನು, ದಿಲೀಪ್ ಸರ್ ಒಂದು ತಿಂಗಳು ಆಗಿತ್ತು ಸೆಮೆನ್ ಕೊಡಿಸಿ ಮತ್ತೆ ಸೆಮೆನ್ಗೆ ಬಂದಿದೆ ನೋಡಿ ಬ್ರದರ್. ಹಸುಗಳನ್ನು ಸೆಮೆನ್ ಕೊಡಬೇಕಾದ್ರೆ ನಾನು ಹೇಳ್ತೀನಿ, ಬೆಳಗ್ಗೆ ನೀವು ಮೇವನ್ನು ಫೀಡನ್ನು ನಿಲ್ಲಿಸಿ ಸೆಮೆನ್ ಕೊಡಬೇಕು. ಹೀಟಿಗೆ ಬಂದಮೇಲೆ ಅದು ನೈಂಟಿ ಪರ್ಸೆಂಟು ಸೆಮೆನ್ ಗೊಬ್ಬರದ ರೂಪದಲ್ಲಿ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಪೂರ್ತಿ ಪೂರ್ಣ ಪ್ರಮಾಣದ ಗೊಬ್ಬರ ಖಾಲಿ ಮಾಡಬೇಕು. ಆಮೇಲೆ ಫೀಡು ಮತ್ತು ಮೇವನ್ನು ಸ್ವಲ್ಪ ಅದು ಹೀಟಿಗೆ ಬಂದಮೇಲೆ ನಿಲ್ಲಿಸ್ಬೇಕಾಗತ್ತೆ. ಸೊ ಅದಾದ ನಂತರ ಪೂರ್ತಿ ಗೊಬ್ಬರ ಹೊಟ್ಟೆಲಿ ಖಾಲಿ ಆದಮೇಲೆ ಸೆಮೆನ್ ಕೊಡಿ, ನೈಂಟಿ ಪರ್ಸೆಂಟ್ ನಿಲ್ಲೋ ಚಾನ್ಸಸ್ ಇರುತ್ತೆ. ಸೊ ಇಲ್ಲ ಅಂತ ಹೇಳಿದ್ರೆ ನಿಲ್ಲಲ್ಲ. ಮತ್ತು ವೈದ್ಯರಿಗೆ ಒಳ್ಳೆ ವೈದ್ಯರಿಗೆ ಕಳಿಸಲಿ. ಹಾಯ್ ಸರ್, ನಿಮ್ಮ ಹತ್ರ ತೊಗೊಂಡು ಇರೋ ಕರು ಫ್ರಂಟ್ ಲೆಗ್ ಜಾಯಿಂಟ್ ಅಂತ ಊತ ಬಂದಿದೆ, ಎಷ್ಟು ಫ್ರಂಟ್ ಲೆಗ್ ಫ್ರಂಟ್ ಲೆಗ್ ಜಾ ಇನ್ನೊಂದ್ಸಲ ಕಳಿಸಿ ಕಾಮೆಂಟು. ಸೊ ಆಮೇಲೆ ನಾನಿವತ್ತು ಹಸುಗಳನ್ನು ಕೊಟ್ಟಿರೋ ಹಸುಗಳೇನಾಗುತ್ತೆ ಅಂದರೆ ಪ್ರತಿಯೊಂದು ಚೆಕ್ ಆಗಿರುತ್ತೆ, ಬ್ರೀಡ್ ಬಗ್ಗೆ ಗೊತ್ತಿರುತ್ತೆ, ಆ ಹಸುಗಳನ್ನು ಒಂದು ಎಸ್ಪೆಷಲಿ ಆ ಹಸುಗಳ ಬಗ್ಗೆ ನಮಗೆ ನಾಲೆಜ್ ಇರುತ್ತೆ. ಸೊ ಈ ಹಸುಗಳು ತೊಗೊಂಡೋದ್ರೆ ಹಸು ಮೆಡಿಸಿನ್ ಬಗ್ಗೆ ವಿಡಿಯೋ ಮಾಡಿ, ಬೇರೆ ವಿಷಯ ಬೇಡ, ಹಸು ಬೇರೆ ವಿಷಯ ಬೇಡ. ಹ್ಞೂ ಹಸು ಮೆಡಿಸಿನ್ ಬಗ್ಗೆ ಯಾವ ಮೆಡಿಸಿನ್ ಬಗ್ಗೆ ಸ್ವಲ್ಪ ಕಾಮೆಂಟ್ ಕಳಿಸಿ. ಪ್ರತಿಯೊಂದು ದಕ್ಷಿಣ ಕನ್ನಡ ಫೀಡ್ಸ್ ಡೆಫಿನೆಟ್ಲಿ ಸಿಗುತ್ತೆ, ಹೇಮಂತ್ ಗೌಡ ದಕ್ಷಿಣ ಕನ್ನಡ ಸಿಗುತ್ತೆ. ಫೀಡ್ ಬಗ್ಗೆ ಯಾವ ಬಗ್ಗೆ ನೀವು ಯಾವ ಮೆಡಿಸಿನ್ ಬಗ್ಗೆ ಕೇಳಿ, ನಿಮಗೆ ನಿಮಗೆ ಆಗ್ತಾ ಇರೋ ಸಮಸ್ಯೆ ಬಗ್ಗೆ ಕೇಳಿ ಆ ಮೆಡಿಸಿನ್ಸ್ ಹೇಳ್ತೀನಿ. ಮೆಡಿಸಿನ್ಸ್ ಬಗ್ಗೆ ಬಹಳಷ್ಟು ವೀಡಿಯೋ ಮಾಡಿದ್ದೀನಿ, ಭಾಳಷ್ಟು ವಿಷಯ ಹೇಳಿದ್ದೀನಿ. ಏನು ನಿಮ್ಗೆ ಯಾವ ಥರ ಸಮಸ್ಯೆ ಆಗ್ತದೆ ಅದು ಹೇಳಿ, ಅದಕ್ಕೆ ನಾನು ಮೆಡಿಸಿನ್ಸ್ ಹೇಳ್ತೀನಿ. ಬೇ ಬೇರೆ ವಿಷಯ ಬೇಡ ಅಂತಾರಲ್ಲ, ಬೇರೆ ವಿಷಯ ಭಾಳ ಜನರಿಗೆ ಬೇಕು. ಹೊಸ ಸಬ್ಸ್ಕ್ರೈಬರ್ ಇದ್ದಾರೆ ಅಥವಾ ವ್ಯೂವರ್ಸ್ ಇರ್ತಾರೆ, ಅವ್ರ ಹಸುಗಳು ತೊಗೊಳ್ಳಿಕ್ಕೆ ತೊಗೊಂಡೋಗಿರ್ತಾರೆ, ಮೇಂಟೆನೆನ್ಸ್ ಬಗ್ಗೆ ಗೊತ್ತಾಗಿರುತ್ತೆ. ಸೆಮೆನ್ ನಿಲ್ತಿಲ್ಲ ನೋಡಿ, ಸೆಮೆನ್ ನಿಲ್ತಿಲ್ಲ ಅಂದರೆ ಆಲ್ಮೋಸ್ಟ್ ಆಲ್ಮೋಸ್ಟು ನಿಮ್ಮಲ್ಲಿ ಹಸುಗಳ ಒಂದು ಫೀಡ್ ಯಾವ್ದು ಯೂಸ್ ಮಾಡ್ತಾ ಇದ್ದೀರಾ, ದಸ್ is most important. ನಾನು ಮೊದಲಿಂದನೂ ಹೇಳಿದ್ದೀನಿ, ಫೀಡನ್ನು ಲೋಕಲ್ ಫೀಡನ್ನು ಯೂಸ್ ಮಾಡಿದ್ರೆ ಯಾರು ಇದಕ್ಕೆ ನಿಮಗೆ ಪ್ರೆಗ್ನೆನ್ಸಿ ನಿಲ್ಲಿಸೋ ಚಾನ್ಸಸ್ ಇರಲ್ಲ. ಸೊ ಯಾಕಂದರೆ ಪಂಜಾಬಲ್ಲಿ ಬೆಳೆದಂಥ ಹಸುಗಳು, ಕರುಗಳು, ಅದು <coughs> ಜನ್ರೇಷನ್, ಅದಕ್ಕೆ ಟೋಟಲ್ಲು ನಿಮಗೆ ಕಾನ್ಸಂಟ್ರೇಷನ್ ಫೀಡನ್ನು ಒದಗಿಸ್ತೀವಿ. ಸೊ ನೀವು ಯಾವುದೋ ಫೀಡ್ ಕೊಟ್ಟು ಸೆಮೆನ್ ನಿಲ್ತಲ್ಲ ಅಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮೂರ್ಖತನ ಅಂತ ಹೇಳ್ಬೋದು. ಯಾಕಂದರೆ ಸೆಮೆನ್ ಬಗ್ಗೆನೂ ನಾನು ಬುಕ್ ಹೇಳಿದ್ದೀನಿ, ಫೀಡನ್ನು ರೆಗ್ಯುಲರ್ ಒಳ್ಳೇದು ಯೂಸ್ ಮಾಡಿ. ಮತ್ತು ಆಲ್ಮೋಸ್ಟ್ ನೀವು ಸೆಮೆನ್ ಕೊಡುವಾಗ, ಆ ಸೆಮೆನ್ ಕೊಡುವಾಗ ಖಾಲಿ ಹೊಟ್ಟೆಯಿಂದ ಸೆಮೆನ್ ಕೊಡೋದು ಭಾಳ ಒಳ್ಳೇದು. ಇಲ್ಲ ಅಂತ ಹೇಳಿದ್ರೆ ಜಾಸ್ತಿ ನಿಲ್ತಾ ಇಲ್ಲ ಅಂದರೆ ಒಂದು ಸಲ ಗರ್ಭಕೋಶ ಚೆಕ್ ಮಾಡಿಸಿ, ಹಂಡ್ರೆಡ್ ಪರ್ಸೆಂಟು ಪ್ರಾಬ್ಲಮ್ ಇರಲ್ಲ. ಯಾಕಂದರೆ ಎಲ್ಲ ಕಡೆ ಕೊಟ್ಟಿದ್ದೀವಿ, ಎಲ್ಲ ಸೆಮೆನ್ ನಿಲ್ತಾ ಇದೆ, ಯಾವುದೂ ನಿಲ್ತಾ ಇಲ್ಲ ಅಂತಲ್ಲ. ನೀವು ಕೊಡುವಂಥ ರೀತಿ ಸರಿ ಇದೆ ಅಂತ ಫಸ್ಟ್ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟು ನೀವು ಅದ್ರ ಬಗ್ಗೆ ಕಂಪ್ಲೀಟ್ ಅದು ಹಸು ಕರುದ್ ಬೇಕಾದ್ರೆ ವೀಡಿಯೋ ಕಳಿಸ್ಕೊಳ್ಳಿ ನಾನು ಬೇಕಾದರೆ, ನಾನು ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ ನಾನು ಮಾತಾಡ್ತೀನಿ. ಸೆಮೆನ್ನು ಕೆಲವೊಬ್ರಿಗೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹೊಟ್ಟೆ ಫುಲ್ ಇರುತ್ತೆ, ಆವಾಗ ಸೆಮೆನ್ ಕೊಡ್ತಾರೆ, ಆವಾಗ ನಿಲ್ಲೋ ಚಾನ್ಸಸ್ ಭಾಳ ಕಡಿಮೆ. ಸೊ ಹಾಗಾಗಿ ಹೀಟಿಗೆ ಬಂದಮೇಲೆ ಹಿಂಡಿ ಮೇವನ್ನು ನಿಲ್ಲಿಸಬೇಕು, ನಂತರ ಸೆಮೆನ್ ಕೊಡಬೇಕು. ಇರುವಂಥ ಗೊಬ್ಬರ ಖಾಲಿ ಆಗಬೇಕು, ಮೂತ್ರ ಖಾಲಿ ಆಗಬೇಕು. ನೀವು ಹತ್ರ ತೊಗೊಂಡಿರೋ ಕರುಗೆ ಮುಂದೆ ಕಾಲು ಮೊಣಕಾಲು ಊತ ಬರ್ತಿದೆ, ಎಷ್ಟು ತೋರಿಸಿದ್ರು ಗೊತ್ತಾಗ್ತಾಯಿಲ್ಲ ಸರ್, ವಾಸಿ ಆಗುತ್ತೆ ಅದಕ್ಕೆ ರೀತಿ. ನೋಡಿ ಬ್ರದರ್, ಊತ ಆಗಿದೆ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಕೂತಿದೆ ಮೊಣಕಾಲು, ಕೂತಿದಾಗ ಸ್ವಲ್ಪ ಊತ ಆಗಿರಬೇಕು. ಊತ ಆಗಿದ್ದರೆ ಅದಕ್ಕೆ ಆಲ್ಮೋಸ್ಟ್ ನೀವು ಏನು ಮಾಡ್ಬೋದು ಅಂತ ಹೇಳಿದ್ರೆ, ನೋಡಿ ಕ್ಯೂ ಬರ್ತಾಯಿದೆ ನೋಡಿ, ಕೀವು ಇದ್ದರೆ ಓಕೆ, ಕ್ಯೂ ಇದ್ದರೆ ಸರಿ ಆಗುತ್ತೆ. ಕೀವು ಇಲ್ಲ ಅಂತ ಹೇಳಿದಾಗ ಅದನ್ನು ನೋಡಿ ಎಲ್ಲಾದರೂ ನಿಮ್ಮ ಒಂದು ನರ ಬಾತಿದೆಯೋ ಅಥವಾ ಕೀವಿಂದ ಆಗಿದೆಯೋ ಸ್ವಲ್ಪ ಅದನ್ನು ಕರುವುದೊಂದು ವೀಡಿಯೋ ಕಳಿಸ್ಕೊಡಿ, ಅದ್ರ ಬಗ್ಗೆ ಮೆಡಿಸಿನ್ಸ್ ಹೇಳ್ತೀನಿ. ಆಲ್ಮೋಸ್ಟ್ ನೀವೊಂದು ಟಾಪಿಕ್ ಯೂಸ್ ಮಾಡ್ಬೋದು, ಅದ್ರ ಮೇಲೆ ಯಾವುದೇ ಕಾರಣಕ್ಕೂ ನೊಣ ಸೊಳ್ಳೆ ಕೂರಬಾರ್ದು, ಅದೊಂದು ಸ್ವಲ್ಪ ಜಾಗೃತಿ ಇರ್ರಿ, ಹಂಡ್ರೆಡ್ ಪರ್ಸೆಂಟ್ ಸರಿ ಆಗುತ್ತೆ. ಏನಾದರೂ ಇದ್ದರೆ ಆ ವೀಡಿಯೋ ಕಳಿಸ್ಕೊಡಿ, ಆ ವೀಡಿಯೋ ನೋಡೋಣ. ಊತ ಬಂದಿದೆ ಅಂದರೆ ಎಲ್ಲೋ ಒಂದು ಕಡೆ ಹೊಡೆತ ಬಿದ್ದಿರ್ಬೋದು, ಇಲ್ಲಾಂದರೆ ಕೂತಾಗ ಮೊಣಕಾಲಿಗೆಲ್ಲ ಅದು ಗಾಯ ಆಗಿರಬೇಕು. ಗಾಯ ಆದರೆ ಆಲ್ಮೋಸ್ಟ್ ಅದಕ್ಕೆ ಇಮಿಡಿಯೇಟ್ಲಿ ಮೆಡಿಸಿನ್ ಇಲ್ಲ ಅಂದರೆ ಯಾವುದೇ ಕರುಗೆ ಹಸುಗೆ ಊತ ಆಗೋದು ಕಾಮನ್. ಸೊ ಮತ್ತು ನಿಮಗೆ ಫೀಡ್ ಬಗ್ಗೆ ಕೇಳ್ತಾಯಿದ್ರಿ, ಫೀಡು ಉತ್ತಮವಾದ ಗಾಯ ಆಗಿಲ್ಲ ಸರ್, ನರ ಪ್ರಾಬ್ ನರ ಪ್ರಾಬ್ಲಮ್ ಅಂತ ಹೇಳಿದಾಗ ಸ್ವಲ್ಪ ವೀಡಿಯೋ ಕಳಿಸಿ. ನರ ಪ್ರಾಬ್ಲಮ್ ಇದ್ದ ತಕ್ಷಣ ಐವರ್ಮೆಕ್ಟಿನ್ ಕೊಡೋದು, ನೀವು ಸ್ವಲ್ಪ ನನಗೆ ವೀಡಿಯೋ ಕಳಿಸ್ಕೊಡಿ ಅದ್ರದ್ದು, ಯಾವ ಕರು ಯಾವುದು ಅಂತ ಭಾಳಷ್ಟು ಹೋಗಿರ್ತವೆ, ಯಾವ ಕರು ಅಂತ ಹಾಕಿ ನಾನು ನೋಡ್ತೀನಿ ಅದು. ಆಮೇಲೆ ನಿಮಗೆ ಅಲ್ಲಿ ಈ ಸಲ ಬಂದಿರೋ ಹಸುಗಳು ಕರುಗಳು ಆಲ್ಮೋಸ್ಟ್ ನಾಗಮಂಗಲದಿಂದ ಕೊಟ್ಟಿರೋ ಹಸುಗಳು ಯಾವ ರೀತಿ ಇದ್ದಾವೆ, ಬಂದಿದ್ದು ಒಂದೇ ದಿನಕ್ಕೆ ಸೋಲ್ಡ್ ಔಟ್ ಆಗಿದೆ. ಸೊ ನೆಕ್ಸ್ಟು ಎಲ್ಲಿಗೆ ಬರ್ತಾಯಿದೆ ಅಂತ ಭಾಳ ಜನ ಕೇಳ್ತಾರೆ. ಶಿವಮೊಗ್ಗ ಬರ್ಬೋದು, ಬೆಂಗಳೂರು ಬರ್ಬೋದು, ಇಲ್ಲ ನಾಗಮಂಗಲ ಬರ್ಬೋದು, ಹಾಸನ ಬರ್ಬೋದು, ಎಲ್ಲ ಕಡೆ ಇರುತ್ತೆ. ಪ್ರತಿಯೊಂದು ರೈತರ ಕಡೆ ಡಿಮ್ಯಾಂಡ್ ಜಾಸ್ತಿಯಲ್ಲಿರುತ್ತೆ, ರೆಂಟ್ ಎಲ್ಲಿ ಉಳಿಯುತ್ತೆ, ನಾವು ಅವರಿಗೆ ರೈತರಿಗೆ ಅಲ್ಲಿ ಕಳಿಸ್ಕೊಡ್ತೀವಿ. ಮತ್ತು ಫೀಡು ನಿನ್ನೆ ಲೋಡಾಗಿರೋ ಬಳ್ಳಾರಿ, ರಾಯಚೂರು, ಸಿಂಧನೂರು ಮತ್ತು ನಿಮ್ಮ ಯಾವುದದು ಚಿತ್ರದುರ್ಗ, ಚಳ್ಳಕೆರೆ ಅಲ್ಲೆಲ್ಲ ಇಪ್ಪತ್ತು ಲೀಟರ್ ಹಾಲು ಕೊಡೋದಕ್ಕೆ ಬೆಲೆ ಎಷ್ಟು, ಮೂವತ್ತು ಲೀಟರ್ ಆಗುತ್ತೆ, ಬಂದು ಪಡ್ಕೊಳ್ಳಿ ಅದು. ಸೊ ಏನಾದರೂ ಮೋರ್ ಇನ್ಫಾರ್ಮೇಷನ್ ಇದ್ದರೆ ಸ್ನೇಹಿತರೆ ಫೋನ್ ಮಾಡಿ. ವಾಯ್ಸ್ ಸರಿ ಇಲ್ಲ, ಮಾತಾಡೋಕ್ಕಾಗ್ತಾಯಿಲ್ಲ, ಏನಾದರೂ ನಿಮಗೆ ಡೌಟ್ ಇದ್ದರೆ ಕಾಲ್ ಮಾಡ್ಕೊಳ್ಳಿ, ನಿಮ್ಮ ಕಾಲಿಗೆ ರಿಪ್ಲೈ ಐತೆ. ಮತ್ತು ಹಸುಗಳೇನಾದರೂ ಸಮಸ್ಯೆ ಆದಾಗ ಯಾವ ರೀತಿ ಮಾಡ್ಕೋಬೇಕು, ಮೆಡಿಸಿನ್ಸ್ ಯಾವ ರೀತಿ ಯೂಸ್ ಮಾಡಬೇಕು, ಪ್ರತಿಯೊಂದು ನಾನು ವೀಡಿಯೋ ಕಳಿಸ್ಕೊಟ್ಟಿದ್ದೀನಿ. ಮತ್ತು ನೆಕ್ಸ್ಟ್ ಬರ್ತಾರೋ ಹಸುಗಳನ್ನು ಬುಕ್ಕಿಂಗ್ ಆಗಿರೋರು ನೀವು ಸ್ಕ್ರೀನ್ಶಾಟನ್ನು ಕಳಿಸ್ಬೇಕಾಗತ್ತೆ. ಪೇಮೆಂಟ್ ಐದು ಹತ್ತು ಹದಿನೈದು ಇಪ್ಪತ್ತು ಸಾವಿರ ಕಳಿಸಿದ್ರೆ ಅದು ಸ್ಕ್ರೀನ್ಶಾಟ್ ಒಂದು ಕಳಿಸಿ, ಸ್ಕ್ರೀನ್ಶಾಟ್ ಕಳಿಸಿ ಆ ಹಸುನ ನಾವು ನಾಳೆ ಹೋದಾಗ ಲೈವಲ್ಲಿ ತೋರಿಸಿ ಆ ಹಸು ನಿಮಗೆ ಬರುತ್ತೆ ಸ್ನೇಹಿತರೆ. ಓಕೆ, ಧನ್ಯವಾದಗಳು.